ಎಲ್ಲ ಸಮಾಜದ ಹಿರಿಯರ ಮತ್ತು ಯುವಕರ ಎಲ್ಲರ ಸಮ್ಮುಖದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕವಾಗಿ ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ ಜೈ ಮಾದಿಗ. ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾರೆ. ಎಲ್ಲರೂ ಜೋರಾಗಿ ಚಪ್ಪಾಳೆ ಹಾಕ್ಬೇಕಾಗಿ ವಿನಂತಿಸ್ತೇನೆ. ಇಂದಿನ 117ನೇ ಜಿಲ್ಲಾ ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷರಂತ ರಮೇಶ್ ಎಸ್ ವಾಡೇಕರ್ ಅವರ ನೇತೃತ್ವದಲ್ಲಿ, ಅದೇ ರೀತಿ ಕಾರ್ಯಾಧ್ಯಕ್ಷ ದತ್ತು ಬಾಸ್ಕಿ ಅವರ ತಂಡದಲ್ಲಿ ಇವತ್ತು ವಿಶೇಷವಾಗಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗ್ತದೆ. ಇದರ ಮಧ್ಯೆಯೂ ಕೂಡ ಕಳೆದ 1, 2, 3ರಂದು ಕ್ರಿಕೆಟ್ ಪಂದ್ಯಾವಳಿಯನ್ನು ನಡೆಸಿದ್ದಂತೂ ಆ ಒಂದು ತಂಡದ ನಾಯಕರಿಗೆ ಕೂಡ ಇಲ್ಲಿ ಬಹುಮಾನ ಮತ್ತು ಕಪ್ಪನ್ನು ವಿತರಣೆ ಮಾಡುವಂತ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದೆ. ನಿಮಿಷದಲ್ಲಿ ಕಾರ್ಯಕ್ರಮ ಮುಕ್ತಾಯಗೊಳ್ಳುತ್ತದೆ. ಬೆಳಗ್ಗೆಯಿಂದ ಆಗಬೇಕು ಮಾಡಬೇಕು ಆಗಮಿಸಿ
ಸಂಗೀತಗಾರ
ಬೇಕಾಗಿ ವಿನಂತಿಸಿಕೊಳ್ತೇವೆ. ಕಾರ್ಯಾಧ್ಯಕ್ಷ ದತ್ತು ಬಾಸ್ಕಿ ಅವರ ನಿಮಕ್ಕೆ ಸಹಕರಿಸಬೇಕಾಗಿ ವಿನಂತಿಸ್ತೇವೆ. ದಲ್ಲಿ ಅವರ
ಮತ್ತು ಮಹಿಳೆಯರು, ಅದಲ್ಲದೆ ಮಹಿಳೆಯರು, ಯುವಕರು ಅಡಿ ಕಡಿ ಬಿಸಿಲಿನಲ್ಲಿ ಮೆರವಣಿಗೆಯಲ್ಲಿ ತಟಕನು ಹಿಂಜರಿಯದೆ ಎಲ್ಲ ರೀತಿಯಿಂದ ಸಹಕರಿಸಿ, ಮತ್ತು ನಮ್ಮ ಹಿರಿಯರು, ನಾವು ಒಬ್ಬರ ಹೆಸರು ಹೇಳಕ್ ಹೋಗಲ್ಲ ಇಲ್ಲಿ, ಯಾಕಂದ್ರೆ ಎಲ್ಲರೂ ಇದ್ದಾರೆ, ಯಾರ ಹೆಸರು ನೆನಪು ಹೋಗ್ಬೋದು, ಹಂಗಾಗಿ ಅವರು ಮತ್ತು ಕೋಪಗೊಳ್ಬೋದು, ಹಂಗಾಗಿ ಯಾರ ಹೆಸರು ಹೇಳಕ್ಕಾಗಲ್ಲ. ಅಷ್ಟು ಮಂದಿ ಹಿರಿಯರು, ಎಲ್ಲ ಹಿರಿಯರು ಸಹಕರಿಸಿದ್ದಾರೆ. ನಾವು ಕೆಲವೊಂದು ತಪ್ಪುಗಳಾಗಿದ್ದಾವೆ, ಆ ತಪ್ಪುಗಳನ್ನು ತಾವು ಕ್ಷಮಿಸ್ಬೇಕು, ಯುವಕರು ಕ್ಷಮಿಸ್ಬೇಕು. ಆದಷ್ಟು ನೀವೆಲ್ಲ ನಾವು ಸಹಕಾರ ನೀಡಿರಿ, ಅದಕ್ಕೆಲ್ಲ ಧನ್ಯವಾದಗಳು. ಮತ್ತು ಸ್ವಾಮೀಜಿಗಳಿಗೆ, ಹಿರಿಯ ಅಣ್ಣವರಿಗೆ ಮತ್ತು ಮಹಿಳೆಯರಿಗೆ, ಅಕ್ಕಂದಿರಿಗೆ, ಎಲ್ಲರಿಗೆ ನನ್ನ ಧನ್ಯವಾದಗಳನ್ನು ಹೇಳುತ್ತೇನೆ. ಇದೇ ರೀತಿ ಮುಂದೆ ಎಲ್ಲರೂ ಸಹಕಾರ ನೀಡಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಧನ್ಯವಾದಗಳು. ಜೈ.